Hi, hello, Namaskara, welcome back to my channel. Thank you so much. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ. ಸೊ ಇನ್ನು ಯಾರಾದರೂ ಹೊಸ್ದಾಗಿ ಬಂದು ನನ್ನ ಚಾನಲ್ ವಿಸಿಟ್ ಮಾಡಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದು ನಾನು madalakki ಕಟ್ಕೊತಾ ಇದ್ದೀನಿ. ಅಂದರೆ ತವ್ರ ಮನೆಯಿಂದ ಅತ್ತೆ ಮನೆಗೆ madalakki ಕಟ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ನಮ್ಮ ಕಡೆ ಒನ್ ಇಯರ್ಗೊಂದ್ಸಲಿ ಕಟ್ತಾರೆ, ತ್ರೀ ಇಯರ್ಸ್ಗೊಂದ್ಸಲಿ, ಫೈವ್ ಇಯರ್ಸ್ಗೊಂದ್ಸಲಿ, ಇಲ್ಲ ನೈನ್ ಇಯರ್ಸ್ಗೆ, ನೈನ್ ಇಯರ್ಸ್ವರೆಗೂ ಯಾರೂ ಇರಲ್ಲ, ಫೈವ್ ಇಯರ್ಸ್ಗೊಂದ್ಸಲಿ ಆದರೂ ಕಟ್ತಾರೆ. ಈ ಥರ ಕಟ್ತಾರೆ. ಬಟ್ ನಾನು ಮದುವೆ ಆದಾಗಿಂದ ತ್ರೀ ಇಯರ್ಸ್ಗೊಂದ್ಸಲಿ ಕಟ್ಕೊತಾನೆ ಇದ್ದೀನಿ. ತುಂಬ ಸಲ ಮಿಸ್ ಆಯಿತು ಅನ್ಕೊ ಮಿಸ್ ಆಗುತ್ತೇನೋ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ ಮದುವೆ ಆದಾಗಿಂದ. ಬಟ್ ಒಂದ್ಸಲಿನೂ ಮಿಸ್ ಆಗಿಲ್ಲ. ನಾನು ಅಮೇರಿಕಾದಲ್ಲಿದ್ದರೂ ತ್ರೀ ಇಯರ್ಸ್ಗೊಂದ್ಸಲಿ ಬರ್ತಾ ಇರ್ತೇನಲ್ವ, ಸೊ ಅವಾಗ ಬಂದಾಗೆಲ್ಲ ಕಟ್ಕೊತಾ ಇದ್ದೀನಿ. ಇನ್ನು ಅವತ್ತು ಮಾರ್ನಿಂಗೆ ಚಿಕ್ಕಮ್ಮ ಬಂದು ಇನ್ನು ಒಬ್ಬಟ್ಟು ಮಾಡಬೇಕಾಗಿತ್ತು. ಬಟ್ ನಾಳೆ ಇನ್ನು ಬೇರೆ ನಮ್ಮ ಅತ್ತೆ ಅವರೆಲ್ಲ ಬರ್ತಾರೆ, ಸೊ ನಾಳೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬರೀ ಪಾಯಸ, ವಡೆ ಆ್ಯಂಡ್ ಪುಳಿಯೋಗರೆ ಮಾತ್ರ ಮಾಡಿದ್ದಾರೆ ಅಷ್ಟೇ. ಇನ್ನು ನಾವೆಲ್ಲ ಟಿಫನ್ ತಿಂದು ತಿನ್ನೋ ಅಷ್ಟೊತ್ತಿಗೆ ನನ್ನ ತಂಗಿನೂ ಬಂದಳು. ಸೊ ಅವಳು ಇನ್ನು ಡೈರೆಕ್ಟಾಗಿ ಇಲ್ಲಿಗೆ ಬಂದಳು, ನಮ್ಮ ಮನೆ ಹತ್ರನೇ, ಅವ್ರ ಮನೆ ಹತ್ರನೂ ಹೋಗಿಲ್ಲ. ಸೊ ನಾನು madalakki ಕಟ್ಕೊತಾ ಇದ್ದೀನಲ್ಲ, ಅದಕ್ಕೆ ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತಿದ್ದು ಅವ್ರ ಮನೆ ಹತ್ರ ಹೋಗೋಣ ಅಂತೇಳಿ ಡೈರೆಕ್ಟಾಗಿ ಇಲ್ಲಿಗೆ ಬಂದರು, ಅಮ್ಮ ಅವ್ರ ಮನೆ ಹತ್ರನೇ. ಇಲ್ಲಿ ಬಂದಮೇಲೆ ನಾವು ಅವ್ರ ಪಾಪುನು ನಮ್ಮ ಪಾಪು ಇಬ್ಬರೂ ಆಟ ಆಡ್ತಾಯಿದ್ರು ಫಸ್ಟು. ಆಮೇಲೆ ಇಬ್ರಿಗೂ ಒಂದೊಂದು ಬಾಲ್ ಕೊಟ್ಮೇಲೆ ಇಬ್ಬರು ಆಟ ಬೇಕು, ಆಟಗೆ ಇಬ್ಬರು ಜಗಳ ಆಡ್ತಾಯಿದ್ದಾರೆ. ಇವಳು ಇಷ್ಟಿದ್ದಾಳೆ ನಮ್ಮ ಪಾಪು, ಅವ್ಳು ಸ್ಟಾರ್ಟ್ ಮಾಡಿದ್ದಾಳೆ ಆವಾಗಲೇ ಜಗಳ ಮಾಡೋದಕ್ಕೆ. ಯಾರೇನು ತಗೊಂಡ್ರೆ ಅದು ಬೇಕು ಅಂತ ಅವಳು ಕೇಳ್ತಾ ಇದ್ದಾಳೆ ನೋಡಿ. ಅವಳು ಬೇಕು ಅಂತಾಳೆ, ಇವಳು ಬೇಕು ಅಂತ ಇದ್ದಾಳೆ ಆ ಟಾಯ್ನ. ಇನ್ನು ಅಲ್ಲಿ ಇಬ್ಬರು ಮಕ್ಕಳು ಆಟ ಆಡ್ತಾಯಿದ್ರೆ, ಇನ್ನು ಅಮ್ಮ ಇನ್ನು madalakki ಕಟ್ಟೋಕ್ಕೆ ಟೈಮ್ ಇದೆ. ಸೊ ನಾನು ಸ್ನಾನ ಮಾಡಿ ನಾನು ರೆಡಿ ಆಗೋಷ್ಟೊತ್ತಿಗೆ ಇನ್ನು ಅಡುಗೆ ಎಲ್ಲ ಆಗಿತ್ತಲ್ಲ, ಸೊ ಅದಕ್ಕೆ ಇನ್ನು ಚಟ್ನಿ ಪುಡಿ ಆದರೂ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಟ್ನಿ ಪುಡಿ ಮಾಡ್ತಾಯಿದ್ದಾರೆ. ನನಗೆ ಕೆನಡಾಗೆ ತಗೊಂಡು ಹೋಗೋದಕ್ಕೆ ಟೈಮ್ ಇಲ್ಲ, ಅದಕ್ಕೆ ಇವತ್ತು ಎಲ್ಲ ಇದರಲ್ಲಿ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಚಿಕ್ಕಪ್ಪ ಮಗಳು ಬಂದಿರೋದಕ್ಕೆ ಅಮ್ಮಂಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು. ಅವಳು ತುಂಬ ಹೆಲ್ಪ್ ಮಾಡಿದ್ಲು ನಾನು ಎಲ್ಲ ತಗೊಂಡೋದಕ್ಕೆ ತಗೊಂಡೋಗೋದಕ್ಕೆ ಎಲ್ಲನೂ, ಚಟ್ನಿ ಪುಡಿಗೆ ಆಗಲಿ, ಆಮೇಲೆ ಕಡುಬು ಕಜ್ಜಾಯ ಎಲ್ಲ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ಅವಳಿರೋದಕ್ಕೆ ತುಂಬ ಹೆಲ್ಪ್ ಆಯಿತು ಅಮ್ಮಗೆ. ಚಕ್ಲಿ ಪುಡಿ, ನಿಪ್ಪಟ್ಟು ಪುಡಿ ಆ ಥರ ಎಲ್ಲ ರೆಡಿ ಮಾಡ್ಕೊಂಡು, ಇಲ್ಲ ಅಂದರೆ ಅವಳು ಅವಳು ಬಂದಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಇನ್ನು ನಮ್ಮ ಅಕ್ಕ ಬರೋದಕ್ಕೆ ನನಗೆ ಆಪ್ರೇಷನ್ ಟೈಮಲ್ಲಿ ಫಿಫ್ಟೀನ್ ಡೇಸ್ ರಜೆ ತಗೊಂಡಿದ್ಲಲ್ಲ, ಸೊ ಅವಳಿಗೆ ರಜೆ ಕೊಟ್ಟಿಲ್ಲ. ಇನ್ನು ನಾನು ಹೋಗಿದ್ದ ದಿವಸ ಒನ್ ಡೇ ಮಾತ್ರ ರಜೆ ಕೊಟ್ಟಿದ್ದಾರೆ, ಅವತ್ತು ಬರ್ತಾಳೆ. ಅದಕ್ಕೆ ಇನ್ನು ನನ್ನ ಚಿಕ್ಕಪ್ಪನ ಮಗಳು ಬಂದಿದ್ದಕ್ಕೆ ಇನ್ನು ಅವಳು ತಮ್ಮನ ಹೆಂಡ್ತಿ ಹಾಗೆ ಅಮ್ಮ ಎಲ್ಲರೂ ಸೇರಿಕೊಂಡು ನನಗೇನೇನು ತಗೊಂಡು ಹೋಗ್ಬೇಕು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅತ್ತೆ ಮನೆಗೂ ಸ್ವಲ್ಪ ತಗೊಂಡು ಹೋಗ್ಬೇಕು madalakki ಕಟ್ಟುವಾಗ, ಬಟ್ ಟೈಮ್ ಇರಲಿಲ್ಲ. ಅದಕ್ಕೆ ಬರೀ ರವೆ ಲಡ್ಡು ಒಂದು ಮಾಡಿಕೊಟ್ರು ಅಷ್ಟೇ ಅತ್ತೆ ಮನೆಗೆ ತಗೊಂಡೋಗೋದಕ್ಕೆ. ನಮ್ಮ ಅತ್ತೆನೂ ಏನು ಬೇಡ, ನೀನು ಕೆನಡಾಗೆ ತಗೊಂಡೋಗೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ, ಇಲ್ಲಿ ಏನು ತರಬೇಡಿ ಅಂತ ಹೇಳಿದ್ರು. ಇನ್ನು ಅವರೆಲ್ಲ ಆ ಕಡೆ ರೆಡಿ ಮಾಡ್ಕೊತಾ ಇದ್ರೆ ನಾನು ಸ್ನಾನ ಮಾಡಿಬಿಟ್ಟು ನಾನು ರೆಡಿ ಆಗಿದ್ದೀನಿ ಸ್ಯಾರಿ ಉಟ್ಕೊಂಡು. ಸೊ ಇದು ಅಮ್ಮ ಅವ್ರು ಕೊಡಿಸಿರೋ ಸ್ಯಾರಿನೇ. ಸೊ ನಾನು ಈ ಸ್ಯಾರಿ ಎಲ್ಲ ಎಲ್ಲಿ ತಗೊಂಡೆ ಅಂತೇಳಿ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನಾವು ಸ್ಯಾರೀಸ್ ಎಲ್ಲ ಎಲ್ಲಿ ತಗೊತೀವಿ ಅಂತ. ಇನ್ನು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ನಾವು ಎಲ್ಲಿ ತಗೊಂಡಿದ್ದೀವಿ ಸ್ಯಾರಿ ಅಂತೆಲ್ಲ ಹೇಳಿದ್ದೀನಿ ಅಲ್ಲಿ. ಇನ್ನು ಇಲ್ಲಿ ಬಂದು ನಮ್ಮ ಚಿಕ್ಕಮ್ಮನೆ madalakki ಕಟ್ತಾ ಇರೋದು. ಸೊ ತಾಯಿ ಕಟ್ಟಬಾರ್ದಂತೆ, ಅದಕ್ಕೆ ಚಿಕ್ಕಮ್ಮ madalakki ಕಟ್ತಾ ಇರೋದು. ಯಾಕೋ ಗೊತ್ತಿಲ್ಲ ನನಗೂ ಯಾಕೆ ತಾಯಿ ಕಟ್ಟಬಾರ್ದು ಅಂತೇಳಿ, ಬಟ್ ನಮ್ಮಮ್ಮ ಕಟ್ಟಲ್ಲ, ಇನ್ನು ಚಿಕ್ಕಮ್ಮನೇ ಕಟ್ತಾ ಇರೋದು. madalakkiಗೆ ಬಂದು ಒಣ ಕೊಬ್ಬರಿ, ಆಮೇಲೆ ಖರ್ಜೂರ, ಬೆಲ್ಲ, ಬೆಳ್ಳುಳ್ಳಿ, ಏನಾದರೂ ಫ್ರೂಟ್ ಇದೆ ಫ್ರೂಟು, ಆಮೇಲೆ ಬ್ಲೌಸ್ ಪೀಸು, ಅಡಿಕೆ ಎಲೆ, ಹಾಗೆ ಅಕ್ಕಿ, ಇಷ್ಟೆಲ್ಲ ಹಾಕ್ತಾರೆ madalakkiಗೆ ನಮ್ಮ ಕಡೆ. ಇನ್ನೊಂದು ಒಬ್ಬೊಬ್ಬರ ಕಡೆ ನಾನು ನೋಡಿದ್ದೀನಿ ಬಳೆ ಎಲ್ಲ ಹಾಕ್ತಾರೆ, ನಮ್ಮ ಕಡೆ ಬಳೆ ಏನು ಹಾಕಲ್ಲ. ನಮ್ಗೆ ಎಷ್ಟೇ ಇರಲಿ ತವ್ರ ಮನೆಯಿಂದ ಒಂದು ಬ್ಲೌಸ್ ಪೀಸ್ ಬಂದರೂ ಸಾಕಲ್ವ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಬಟ್ ನಾನು ತುಂಬ ಸಲ ನಮ್ಮಮ್ಮ ಅಂತಲೇ ಇದ್ಲೆ ಅಂದರೆ ನಮ್ಮ ಮನೇಲಿ ನಮ್ಮ ಮನೆ ಕಡೆ ಗೌರಿ ಪೂಜೆ, ಗೌರಿ ಸಾರಿ ಗೌರಿ ಹಬ್ಬದ ಟೈಮಲ್ಲೆಲ್ಲ ಅರಿಶಿನ ಕುಂಕುಮ ಕೊಡ್ತಾರೆ ಹೆಣ್ಮಕ್ಳಿಗೆ. ಬಟ್ ನಾನು ಒಂದು ಒಂದು ಗೌರಿ ಹಬ್ಬಕ್ಕೂ ತಗೊಂಡಿಲ್ಲ ಅರಿಶಿನ ಕುಂಕುಮ. ನಾನು ಫ ಮದುವೆ ಆಗಿದ್ದು ಫಸ್ಟು ಗೌರಿ ಹಬ್ಬದ ಟೈಮಲ್ಲಿ ನಾನು ಪ್ರೆಗ್ನೆನ್ಸಿ ಇದ್ದೆ, ಸೊ ಆವಾಗೂ ಕೊಟ್ಟಿಲ್ಲ. ಇನ್ನು ನೆಕ್ಸ್ಟ್ ಗೌರಿ ಹಬ್ಬದಿಂದ ನಾನು ಅಮೇರಿಕಾದಲ್ಲಿದ್ದೀನಿ, ಒಂದು ಗೌರಿ ಹಬ್ಬಕ್ಕೂ ಇರಲಿಲ್ಲ. ಅಮ್ಮ ಯಾವಾಗಲೂ ಪ್ರತಿ ಗೌರಿ ಹಬ್ಬಕ್ಕೂ ಅಂತ ಇರ್ತಾಳೆ, ನಮ್ಮ ನಮ್ಮ ಅತ್ತೆಯವ್ರಿಗೆಲ್ಲರಿಗೂ ಕೊಡ್ತಾರೆ, ನೀನು ಒಬ್ಬಳೇ ಮಿಸ್ ಆಗಿರೋದು, ಎಲ್ಲರಿಗೂ ಕೊಡ್ತೀವಿ, ನಿನಗೆ ಮಾತ್ರ ಕೊಟ್ಟು ಒಂದ್ಸಲಿನೂ ಕೊಡಲಿಲ್ಲ ಅಂತ. ಆದರೆ madalakkiನೂ ಅದೇ ಥರ ಮಿಸ್ ಆಗುತ್ತೇನೋ ಅಂತ ನಮ್ಮಮ್ಮ ಯಾವಾಗಲೂ ಅಂತ ಇರ್ತಾರೆ, ಬಟ್ ಒಂದ್ಸಲಿನೂ ಮಿಸ್ ಆಗಿಲ್ಲ. ಸೊ ನಮ್ಮ ಗಂಡನ ಕಡೆ ಎಷ್ಟಿದ್ರು ಏನೇ ಇದ್ದರು ಅಮ್ಮನ ಕಡೆಯಿಂದ ಸ್ವಲ್ಪ ಈ ಥರ ಒಂದು ಬ್ಲೌಸ್ ಪೀಸ್ ಬಂದರೂ ಸಾಕಲ್ವ ಹೆಣ್ಮಕ್ಳಿಗೆ, ಅದೇ ತುಂಬ ಖುಷಿ. ಈ madalakki ಕಟ್ಟೋದು ಅಷ್ಟೇ, ದಿನ ನೋಡಿಕೊಂಡು, ಟೈಮ್ ನೋಡಿಕೊಂಡು, ವಾರ ನೋಡಿಕೊಂಡು, ಎಲ್ಲ ನೋಡ್ಕೊಂಡು ಕಟ್ಟಬೇಕು. ಯಾವ್ದು ಯಾವ ಬೇರೆ ಬೇರೆ ಟೈಮಲ್ಲೆಲ್ಲ ಕಟ್ಟೋಕ್ಕಾಗಲ್ಲ, ಚೆನ್ನಾಗಿರೋ ಡೇಯಲ್ಲೇ ಕಟ್ಟಬೇಕು. ಈ ದಿನ ಎಲ್ಲ ನೋಡಿಕೊಂಡು madalakkiನೂ ಈ ಥರ ಫಸ್ಟು ಅಮ್ಮನ ಮನೇಲಿ ಕಟ್ಕೊಂಡು ಆಮೇಲೆ ಬೇರೆ ಬೇರೆಯವ್ರ ಮನೆಗೆ ಹೋಗಿ ಕಟ್ಕೋಬೇಕು. ಇಲ್ಲಿ ಮೂ ಐದು ಮನೇಲಿ ಕಟ್ತಾರೆ, ಒಂಬತ್ತು ಮನೇಲಿ ಕಟ್ತಾರೆ, ಹನ್ನೊಂದು ಮನೇಲಿ ಕಟ್ತಾರೆ, ಆ ಥರ ಕಟ್ತಾರೆ. ಬಟ್ ನಾನು ನಾನು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಇನ್ನು ಐದು ಮನೆ ಕಟ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ನಂಗೆ ಟೈಮ್ ಇಲ್ಲ, ಸಾಯಂಕಾಲ ವಾಪಸ್ ಬರಬೇಕು, ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ನಾಳೆ ಒಂದಿನನೇ ಟೈಮ್ ಇರೋದು ನನಗೆ. ಅದಕ್ಕೆ ನಾನು ಐದು ಮನೆಯಲ್ಲಿ ಕಟ್ಕೊಂಡ್ಬಿಟ್ಟು ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡು ಇನ್ನು ಅಲ್ಲೇ ನಮ್ಮ ಮನೆ ಹತ್ರನೇ ನಾಗರಕಲ್ಲಿದೆ. ಈ ಥರ madalakki ಎಲ್ಲ ಕಟ್ಟಿದ್ದಾದಮೇಲೆ ನಾಗರಕಲ್ಲು ಪೂಜೆ ಮಾಡಬೇಕು. ಇನ್ನು ನಾನು ನಾನು ಕ ಪೂಜೆ ಮಾಡೋಕ್ಕೆ ಪಾಪು ಬಿಡಲಿಲ್ಲ, ಅದಕ್ಕೆ ಅಮ್ಮನೇ ಪೂಜೆ ಮಾಡ್ತಾಯಿದ್ದಾಳೆ. ನಮ್ಮ ಮನೆ ನಮ್ಮ ಕಡೆ ನಮ್ಮ ಮನೆ ಹತ್ರ ಇರೋರು ಯಾರೇ madalakki ಕಟ್ಕೊಂಡ್ರು ಈ ನಾಗರಕಲ್ಲಿಗೆ ಪೂಜೆ ಮಾಡ್ತಾರೆ. ದೇವಸ್ಥಾನ ಹತ್ರ ಇರೋರು ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾರೆ. ನಮ್ಗೆ ಸ್ವಲ್ಪ ದೇವಸ್ಥಾನ ದೂರ ನಮ್ಮೂರಲ್ಲಿ, ಅದಕ್ಕೆ ನಮ್ಮ ಮನೆ ಹತ್ರನೇ ಈ ಥರ ನಾಗರಕಲ್ಲಿದೆ, ಇದಕ್ಕೆ ಪೂಜೆ ಮಾಡ್ತಾರೆ ಎಲ್ಲರೂ. ಈ ಥರ ಎಲ್ಲ ಪೂಜೆ ಎಲ್ಲ ಆದಮೇಲೆ ಇನ್ನು ಯಾರು ದೊಡ್ಡೋರು ಇರ್ತಾರಲ್ಲ, ಸೊ ಆವಾಗ ನಾವು madalakki ಕಟ್ಕೊಂಡಿರ್ತೀವಲ್ಲ, ಇವರು ದೊಡ್ಡವ್ರಿಗೆಲ್ಲರಿಗೂ ಅಡಿಕೆ ಎಲೆ ಕೊಟ್ಟು ಅವ್ರ ಆಶೀರ್ವಾದ ಎಲ್ಲ ತಗೋಬೇಕು. ಸೊ ಅದೇ ರೀತಿ ಅಲ್ಲಿ ಇರೋರಿಗೆಲ್ಲರಿಗೂ ನಾನು ಅಡಿಕೆ ಎಲೆ ಕೊಟ್ಟು ಅವ್ರ ಆಶೀರ್ವಾದ ಎಲ್ಲ ತಗೊಂಡೆ. ಇನ್ನು ಈ ಥರ madalakki ಕಟ್ಕೊಂಡಾದ್ಮೇಲೆ ಇನ್ನು ಅಮ್ಮವ್ರ ಮನೆ ಒಳಗಡೆ ಹೋಗ್ಬಾರ್ದು, ಡೈರೆಕ್ಟ್ ಅತ್ತೆ ಮನೆಗೆ ಹೋಗಬೇಕು. ಅತ್ತೆ ಮನೆಗೆ ಹೋಗಿ ಅಲ್ಲಿ ನಾವು madalakki ಬಿಟ್ಟು ಆಮೇಲೆ ಬೇಕಾದರೆ ಅಮ್ಮವ್ರ ಮನೆಗೆ ಬರ್ಬೋದು ನಾವು. ಇನ್ನು ನಾವು ಇನ್ನು madalakki ಎಲ್ಲ ಆದಮೇಲೆ ಇನ್ನು ಡೈರೆಕ್ಟ್ ಹೋಗೋಣ ಅನ್ನೋ ಟೈಮಿಗೆ ಫುಲ್ ಮಳೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು ಅಮ್ಮವ್ರ ಮನೆಯಲ್ಲೇ ಇದ್ದು ಆಮೇಲೆ ಹೋದ್ವಿ. ದೇವರ ದೇವ್ರ ಪೂಜೆ ಎಲ್ಲ ಆದಮೇಲೆ ಇನ್ನು ಮನೆ ಹತ್ರ ಬಂದು ಈ ಥರ ಮಜ್ಜಿಗೆನ ಹೊಸಲ್ಗೆ ಈ ಥರ ತಡ್ತಾರೆ. ಬಟ್ ಇದು ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ನನ್ನ ತಂಗಿ ಕುತ್ಕೊಂಡು ಹೇಳ್ತಾ ಇದ್ರು, ಸೊ ತವ್ರ ಮನೆ ತಂಪಿರಲಿ ಅಂತ ಆ ಥರ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಬಟ್ ನನಗೆ ರೀಸನ್ ಗೊತ್ತಿಲ್ಲ ಯಾಕೆ ಮಾಡ್ತಾರೆ ಅದು ಆ ಥರ ಎಲ್ಲ ಅಂತ ಅಂತ. ನಿಮ್ಗೇನಾದರೂ ಗೊತ್ತಿದ್ರೆ ಕೆಳಗಡೆ ಕಮೆಂಟಲ್ಲಿ ಕ ಹೇಳಿ ಅವ್ರು ಯಾಕೆ ಆ ರೀತಿ ಮಾಡ್ತಾರೆ ಅಂತ. ಇನ್ನು ನಾವು ಅತ್ತೆ ಮನೆಗೆ ಹೋಗ್ತಾ ಇದ್ವಿ. ಅತ್ತೆ ಮನೆ ಗೊತ್ತಲ್ವ, ಹಿಂದೂಪುರ ಹತ್ರ ಇರೋದು ಅತ್ತೆಯವ್ರ ಮನೆ. ನಮ್ಮ ಮಳೆ ಬರ್ತಾ ಇದ್ದಕ್ಕೆ ನಮ್ಮ ಬಸ್ಸಲ್ಲಿ ಹೋದ್ಮೇಲೆ ಹಸ್ಬೆಂಡ್ ಹಿಂದೂಪುರದಲ್ಲಿ ನಮ್ಗೆ ಪಿಕಪ್ ಮಾಡಿಕೊಂಡ್ರು. ಇನ್ನು ಅತ್ತೆ ಮನೆಗೆ ಹೋಗಿದ ತಕ್ಷಣ ನಾವು ಆ madalakki ಅಲ್ಲಿ ಅತ್ತೆ ಮನೆಯಲ್ಲಿ ಇಟ್ಬಿಟ್ಟು ನಾವು ಇನ್ನು ಅತ್ತೆ ಮನೇಲಿ ಊಟ ಮಾಡಬಾರ್ದು. ನಾವು ಯಾವತ್ತು madalakki ಕಟ್ಕೊಂಡು ಹೋಗಿರ್ತೀವಿ ಅವತ್ತು ಒನ್ ಡೇ ಅತ್ತೆ ಮನೇಲಿ ಊಟ ಮಾಡಬಾರ್ದು. ಅದಕ್ಕೆ ನಾವು ಹೋಗೋ ಅಷ್ಟೊತ್ತಿಗೆ ನಾವು ಅಮ್ಮನ ಮನೆಯಲ್ಲಿ ಬೆಳಿಗ್ಗೆ ಟಿಫನ್ ತಿಂದಿದ್ದೆ ಅಷ್ಟೇ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇನ್ನು ಇಲ್ಲಿ ಅಜ್ಜಿಯವರು ನೆಂಟರಿದ್ದಾರೆ, ಸೊ ಆ ಚಿಕ್ಕಮ್ಮವರು ಒಬ್ಬಟ್ಟು ಊಟ ಎಲ್ಲ ಮಾಡಿದರು. ಇನ್ನು ನಾನು ಅತ್ತೆ ಮನೇಲಿ ಊಟ ಮಾಡಬಾರ್ದಲ್ವ, ಇನ್ನು ಮತ್ತೆ ಬರಲ್ಲ, ಇದೆ ಲಾಸ್ಟೇ ಅತ್ತೆ ಮನೆಗೆ, ಮತ್ತೆ ಇನ್ನು ಯಾವಾಗ ಬರ್ತೀವೋ ಗೊತ್ತಿಲ್ಲ. ಅದಕ್ಕೆ ಅವರು ಇನ್ನೆಲ್ಲ ಒಬ್ಬಟ್ಟು ಊಟ ಎಲ್ಲ ಮಾಡಿದರು. ಅಲ್ಲೇ ಹೋಗಿ ಅವ್ರ ಮನೆ ಹತ್ರನೇ ತಿಂದು ಬಂದ್ವಿ ನಾವು. ಇನ್ನು ನಾವು madalakki ಕಟ್ಕೊಂಡು ಹೋಗಿರ್ತೇವಲ್ಲ, ಆ ಅಕ್ಕಿನ ಹಸ್ಬೆಂಡ್ಗೆ ಅನ್ನ ಮಾಡಿ ಇಡಬಾರ್ದಂತೆ. ಇನ್ನು ನಾವೆಲ್ಲರೂ ತಿನ್ಬೋದು, ಬಟ್ ಹಸ್ಬೆಂಡ್ ತಿನ್ನಬಾರ್ದಂತೆ. ಇನ್ನು ಇಲ್ಲಿ ನಮ್ಮ ಮಾವ ಮನೆಯಲ್ಲಿ ನಾಲ್ಕು ಜನ ಮಕ್ಕಳ್ದಿದ್ರೆ ಆ ಮಕ್ಕಳ್ದೆಲ್ಲ ಒಂದು ಫ್ರೇಮ್ ಮಾಡಿಸಿದ್ದಾರೆ, ಫೋಟೋ ಫ್ರೇಮು. ಪಾಪು ಯಾವಾಗಾದರೂ ಬರಲಿ, ಅದು ಫ್ರಿಜ್ ಮೇಲೆ ಇಟ್ಟಿರ್ತಾರೆ, ಅದು ತಗೊಂಡು ಅದು ಆಟ ಆಡ್ತಾ ಇರ್ತಾಳೆ. ಅಪ್ಪ ಅವಳು ನೋಡೆ ಅವಳು ಪಾಪು ಪಾಪು ಅಂತ ಇರ್ತಾಳೆ, ಅದನ್ನ ನೋಡಿ ಫೋಟೋ ನೋಡಿ.
ಆ್ಯಕ್ಚುಲಿ ಫಸ್ಟು ಅತ್ತೆಗೆ ಕಜ್ಜಾಯ ಮಾಡೋಕ್ಕೆ ಹೇಳಿದ್ದೆ ನಾನು. ಆಮೇಲೆ ಅತ್ತೆ ಇಲ್ಲ ಅಮ್ಮ ಹೊಲ್ ಹೊಲ್ದತ್ರ ಕೆಲಸ ಜಾಸ್ತಿ ಇದೆ, ಮಾಡೋಕ್ಕಾಗಲ್ಲ ಅಂತೇಳಿದ್ರು. ಸರಿ ಬೇಡ ಹೇಳು ಅಂತೇಳಿ ಅಮ್ಮ ರೆಡಿ ಮಾಡ್ತಾ ಇದ್ದಾಳೆ. ಅಮ್ಮ ರೆಡಿ ಮಾಡ್ತಾ ಆದಮೇಲೆ ಅವಾಗ ಫೋನ್ ಮಾಡಿ ಹೇಳ್ತಾ ಇದ್ದಾಳೆ, ಇಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ. ಬೇಡ ಅಂದರು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಎಲ್ಲ ನಂಗೆ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದಾರೆ. ಇಲ್ಲ ನಾವು ಕೆನಡಾಗೆ ಏನೇನು ತಗೊಂಡು ಹೋಗ್ಬೇಕು ಎಲ್ಲನೂ ಸ್ವಲ್ಪ ನನ್ನ ಸ್ಟೀಲ್ ಪಾತ್ರೆ ಎಲ್ಲ ಇಲ್ಲೇ ಅತ್ತೆ ಮನೇಲಿತ್ತು, ಅವು ಮತ್ತು ಕಜ್ಜಾಯದ ಪಾಕ ಎಲ್ಲ ಹಾಕ್ಕೊಡ್ತಾ ಇದ್ದಾರೆ ಇಲ್ಲಿ ಅತ್ತೆ. ಇನ್ನು ನಾವು ನಮ್ಮ ಮಾವನ ವೆಯ್ಟ್ ಮಾಡ್ತಾಯಿದ್ದೀವಿ. ಅವರು ಔಟ್ಸೈಡ್ ಹೋಗಿದ್ದಾರೆ, ಏನೋ ಫಂಕ್ಷನ್ ಇದ್ದರೆ ಅಲ್ಲಿಗೆ ಹೋಗಿದ್ದಾರೆ. ನಮ್ಮ ಮಾವ ಬಂದಮೇಲೆ ಇನ್ನು ಅವ್ರ ಹತ್ರ ಮಾತಾಡಿಸ್ಕೊಂಡು ಹೋಗೋಣ ಅಂತ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿದೆ. ಸೊ ಆದಷ್ಟು ಬೇಗ ಅಮ್ಮ ಮನೆಗೆ ಸೇರ್ಕೋಬೇಕಿಲ್ಲ ಅಂದರೆ ಮಳೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಮಾ ನಮ್ಮ ಮಾವಾಗ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಅತ್ತೆ ಮೊಮ್ಮಗಳನ್ನ ಮೊಮ್ಮಗಳನ್ನ ಫುಲ್ಲು ನೋಡಿಬಿಟ್ಟು ಅಳ್ತಾ ಇದ್ದಾಳೆ, ಮತ್ತೆ ಇನ್ನು ಯಾವಾಗ ಬರ್ತೀರೋ ಏನೋ ಅಂತೇಳಿ. ಆಲ್ರೆಡಿ ಟೂ ಡೇಸಿಂದ ಅಳ್ತಾನೇ ಇದ್ದಾರಂತೆ ನಮ್ಮ ಅತ್ತೆ. ನಮ್ಮ ಮಾವ ಹೇಳ್ತಾ ಇದ್ರು ಟೂ ಟೂ ಡೇಸಿಂದ ಅಳ್ತಾ ಇದ್ದಾಳೆ ನಿಮ್ಮ ಅತ್ತೆ ಅಂತೇಳ್ಬಿಟ್ಟು. ಇನ್ನು ಇವ್ರಿಗೆ ನೋಡಿಬಿಟ್ಟು ಫುಲ್ ಅಳೋ ಸ್ಟಾರ್ಟ್ ಮಾಡಿದ್ರು. ಇನ್ನು ನಮ್ಮ ಮಾವ ಬಂದಮೇಲೆ ಅವ್ರ ಹತ್ರ ಮಾತಾಡಿಸ್ಬಿಟ್ಟು ನಾನು ಸ್ಯಾರಿ ಎಲ್ಲ ಚೇಂಜ್ ಮಾಡಿಕೊಂಡು ಬೈಕಲ್ಲಿ ಸ್ಯಾರಿಯಲ್ಲಿ ಬರೋ ಹೋಗೋಕ್ಕಾಗಲ್ಲ ಅಂತೇಳಿ ಡ್ರೆಸ್ ಹಾಕ್ಕೊಂಡು ಈವ್ನಿಂಗ್ ಅಮ್ಮ ಅವ್ರ ಮನೆ ಹತ್ರ ವಾಪಸ್ ಬಂದುಬಿಟ್ವಿ. ಇನ್ನು ಇಲ್ಲಿಗೆ ಬಂದಮೇಲೆ ಅಮ್ಮವರು ನೈಟ್ಗೆ ಇದ್ಕಿನ ಬೇಳೆ ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಇಲ್ಲಿ ಪಾಪು ಅವ್ರಿಗೆಲ್ಲ ಕುಡ್ಸ್ಕೊಂಡು ನಾನಿಲ್ಲಿ ಆಟ ಆಡಿಸ್ತಾ ಇದ್ದೀನಿ. ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬರೋ ಅಷ್ಟೊತ್ತಿಗೆ ಫುಲ್ ನನ್ನ ತಂಗಿಯವರೆಲ್ಲ ಅಡುಗೆಗಳೆಲ್ಲ ಮಾಡಿಬಿಟ್ಟು, ಅಂದರೆ ಅಡುಗೆ ಅಂದರೆ ಸ್ನ್ಯಾಕ್ಸ್ ಆ ಥರವೆಲ್ಲ ಮಾಡಿಬಿಟ್ಟು ನನಗೆ ಅವ್ರ ಮನೆ ಹತ್ರ ಹೋಗಿದ್ರು. ಅವ್ರು ಇರಲಿಲ್ಲ ಇಲ್ಲಿ. ಇನ್ನು ಜಿಶು ಒನ್ ವೀಕ್ ಆಗಿತ್ತು ತಂಗಿಗೆ ಜೊತೆ ಇದ್ದು. ಆ್ಯಕ್ಚುಲಿ ಅವ್ರ ಅವ್ರ ಅಪ್ಪನೂ ಜಿಶು ಅವ್ರ ಅಜ್ಜಿ ಮನೆಯಲ್ಲಿದ್ದರು ಅಲ್ಲೇ ಒನ್ ವೀಕು. ನಾನಿಲ್ಲಿ ನಮ್ಮ ಅಮ್ಮವ್ರ ಮನೆಯಲ್ಲಿದ್ದೆ. ಸೊ ಅವ್ರು ಅವ್ರ ಅಮ್ಮನ ಮನೆಯಲ್ಲಿ, ನಾನು ನಮ್ಮವ್ರ ಅಮ್ಮನ ಮನೆಯಲ್ಲಿ ಸ್ವಲ್ಪ ದಿನ ಇರೋಣ ಅಂತ ಹೇಳ್ಬಿಟ್ಟು ಈ ರೀತಿ ಇದ್ವಿ. ಚಿಕ್ಕ ಮಕ್ಕಳಿದ್ರೆ ಅಷ್ಟೇ ಅಲ್ವ, ಇವ್ರಿಗೆ ನೋಡ್ಕೊಳೋದೇ ಆಗುತ್ತೆ, ಬಾಯಲ್ಲಿ ಏನು ಇಟ್ಕೊತಾರೆ ಏನು ಅಂತೇಳಿ. ನೋಡಿ ಅಲ್ಲೇ ನನ್ನ ನನ್ನ ಮುಂದೆನೇ ಇದ್ಕೊಂಡು ನಾನು ಎಲ್ಲ ಬ ತಗೊಂಡು ಬಾಯಲ್ಲಿ ಇಟ್ಕೊತಾನೇ ಇದ್ದಾಳೆ. ಸ್ವಲ್ಪ ತುಂಬ ಭಯ ಆಗ್ತೈತೆ ನಾವು ಇವಳು ಈ ನಡುವೆ ತುಂಬ ಇಟ್ಕೊತಾ ಇದ್ದಾಳೆ. ಕೈಗೆ ಏನು ಸಿಕ್ಕಿದ್ರೆ ಅದೆಲ್ಲ ಬಾಯಿಗೆ ಇಟ್ಕೊಂಡ್ಬಿಡ್ತಾ ಇದ್ದಾಳೆ. ಇನ್ನು ಅತ್ತೆ ಸ್ವಲ್ಪ ಕಜ್ಜಾಯ ಪಾಕ ಹಾಕಿ ಮಾ ಹಾಕ್ಕೊಟ್ಟಿದ್ರಲ್ಲ, ಹಾಗೆ ಅಮ್ಮನೂ ಮಾಡಿದರು. ನಾನು ಬರೋ ಅಷ್ಟೊತ್ತಿಗೆ ನೋಡಿ ಕಜ್ಜಾಯ ಎಲ್ಲ ರೆಡಿ ಮಾಡಿದ್ದಾರೆ. ನಾ ಅತ್ತೆ ಮಾ ಅತ್ತೆ ಹಾಕ್ಕೊಟ್ಟಿರೋದು ಸ್ವಲ್ಪ ಟ್ರೈ ಮಾಡೋಣ, ಯಾವುದು ಅಮ್ಮ ಮಾಡಿರೋ ಚೆನ್ನಾಗಿ ಬಂದರೆ ಅಮ್ಮ ತಗೊಂಡೋಗೋಣ, ಇಲ್ಲ ಅಪ್ಪ ಅತ್ತೆ ಮಾಡಿರೋ ಚೆನ್ನಾಗಿ ಬಂದರೆ ಯಾವ್ದು ಚೆನ್ನಾಗಿ ಬಂದರೆ ಅದು ತಗೊಂಡೋಗೋಣ ಅಂತೇಳಿ ಅತ್ತೆ ಮಾಡಿರೋದು ಸ್ವಲ್ಪ ಟ್ರೈ ಮಾಡಿದ್ವಿ ಕಜ್ಜಾಯ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಬರೋ ಅಷ್ಟೊತ್ತಿಗೆ ನೋಡಿ ಈ ಥರ ಕಡುಬು ಎಲ್ಲ ಮಾಡಿಟ್ಟಿದ್ದಾರೆ, ಚಕ್ಲಿ ಪುಡಿ ನಿಪ್ಪಟ್ಟು ಪುಡಿಗೆ ಎಲ್ಲದಕ್ಕೂ ರೆಡಿ ಮಾಡಿಟ್ಬಿಟ್ಟಿದ್ದಾರೆ. ಸೊ ನಮ್ಮಮ್ಮನಿಗೆ ಸ್ವಲ್ಪ ತುಂಬ ಈಸಿ ಆಯಿತು ನನ್ನ ತಂಗಿ ಬಂದಿರೋದಕ್ಕೆ. ಇನ್ನು ನೈಟ್ ಬಂದು ಮುದ್ದೆನೂ ಇದ್ಕಿನ ಬೇಳೆ ಸಾರು ಮಾಡಿದ್ರು ಅಮ್ಮ. ಇನ್ನು.
ಇನ್ನು ಅಣ್ಣ ತಂಗಿ ಇದೆ ಫಸ್ಟ್ ಟೈಮ್ ಅವರಿಬ್ಬರು ಸ್ವಲ್ಪ ಒನ್ ವೀಕ್ ದೂರ ಇದ್ದಿದ್ದು. ಅವರಿಬ್ಬರು ಇವಾಗ ಒನ್ ವೀಕ್ ಆದಮೇಲೆ ಮತ್ತೆ ಮೀಟ್ ಆಗಿದ್ದಕ್ಕೆ ಫುಲ್ ಇಬ್ಬರು ಫುಲ್ ಆಟ ಆಡ್ಬಿಡ್ತಾ ಇದ್ದಾರೆ. ಜಿಶು ಅಂತೂ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ತಂಗಿನ. ಒನ್ ವೀಕ್ ಫಸ್ಟ್ ಟೈಮ್ ಈ ರ ಈ ರೀತಿ ಇರೋದು ಅವನು. ಅದು ನನಗೆ ಬಿಟ್ಟು ಈ ರೀತಿ ಯಾವತ್ತೂ ಇರಲಿಲ್ಲ ಅವನು. ಫಸ್ಟ್ ಟೈಮ್ ಒನ್ ವೀಕ್ ಇದ್ದಿದ್ದು. ಇನ್ನು ಇವತ್ತು ಬರುವಾಗ ಹಾಗೆ ನನ್ನ ಜೊತೆನೇ ಕರ್ಕೊಂಡು ಬಂದ್ವಿ. ಒಂದು ಕಡೆ ಇನ್ನು ನಾವೆಲ್ಲರೂ ಊಟ ಮಾಡ್ತಾಯಿದ್ರು, ಇವರಿಬ್ಬರು ಇಲ್ಲಿ ಆಟ ಆಡ್ತಾಯಿದ್ರು. ನಮಗೆ ಫುಲ್ ಸುಸ್ತಾಗ್ಬಿಟ್ಟು, ಯಾಕಂದರೆ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೊಳಿದ್ವಿ. ಇನ್ನು ಬೇಗ ಹೋಗ್ಬೇಕು, madalakki ಕಟ್ಕೊಂಡು ಬೇಗ ಹೋಗಬೇಕು ಅಂತೇಳಿ ಬೇಗ ಎದ್ದೊಳಿದ್ವಿ. ಇನ್ನು ಅಲ್ಲಿಂದ ಓಡಾಡಿದ್ದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿದ್ದು ಸ್ವಲ್ಪ ಸುಸ್ತು ಅನ್ನಿಸ್ತು. ಮುಖ ಎಲ್ಲ ನೋಡಿ ಯಾವ ರೀತಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ, ಅವಳು ಯಾವಾಗ ಮಲಗಿದ್ರೆ ಮಲಗಿಬಿಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಾಳೆ ಅಂತೂ ತುಂಬ ಅಂದರೆ ತುಂಬ ಕೆಲಸ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ಅವಳಿಗೋಸ್ಕರ. ಅವಳು ನಿದ್ದೆ ಮಾಡಿದ್ರೆ ನಿದ್ದೆ ಮಾಡೋಣ ಅಂತ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye, have a nice day.